ಸಿ, ಸರ್ಕಾರ, ಘನ ಸರ್ಕಾರ ಅವರು ಮೀಟಿಂಗ್ ಈಗ ಕರೆದಿದ್ದಾರೆ, ನಾವು ಹೋಗ್ತಾ ಇದ್ದೀವಿ ಮೀಟಿಂಗ್ಗೆ. ಸದ್ಯಕ್ಕೆ ನಾವು ಏನು ಮಾಡಿದ್ವಿ ಅಂದರೆ, ನಾವು ಪ್ರಿಪರೇಷನ್ ಹೇಗಿದೆ, ನಮ್ಮ ಹತ್ರ ಏನೇನು ಫೆಸಿಲಿಟೀಸ್ ಇದೆ, ಜನಗಳಿಗೆ ಅಶ್ಯೂರೆನ್ಸು, ಆಶ್ವಾಸನೆ ಕೊಡೋಂಥ ಹೆಲ್ತ್ ಫೆಸಿಲಿಟೀಸ್ ನಮ್ಮ ಹತ್ರ ಇದೆ. ನಿಮಗೆ ಇದೆಲ್ಲ ತಿಳ್ಕೊಂಡು ಆಶ್ಚರ್ಯ ಆಗ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ 450 ಜನ ಲ್ಯಾಬ್ ಟೆಕ್ನಿಷಿಯನ್ಸು ರೆಡಿಯಾಗಿದ್ದಾರೆ ನಮ್ಮ BBMPನಲ್ಲಿ ಮ್ಯಾನ್ ಪವರು. ಅಂದರೆ ನಮ್ಮ ಹತ್ರ 350 ಜನ ಡಾಕ್ಟರ್ಸ್, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ ಟ್ರಯೇಜಿಂಗ್ ಮಾಡೋಂಥ. ಸೊ ನಮ್ಮ ಹತ್ರ ಆಲ್ಮೋಸ್ಟ್ 2000 ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಇವೆ. ಸೊ ಇವೆಲ್ಲ ನಮ್ಮ ಸರ್ವೈಲೆನ್ಸ್ಗೆ ಏನೇನು ಬೇಕಾಗಿದ್ದೋ ಅವೆಲ್ಲ ನಮ್ಮ ಹತ್ರ ಎಷ್ಟಿಷ್ಟಿದೆ, ಏನೇನಿದೆ, ಏನು ತಯಾರ, ಎಷ್ಟು ತಯಾರಾಗಿದ್ದೀವಿ ನಾವು. ಆ ಥರ ಏನಾದರೂ ಸಿಚುವೇಶನ್ ಬಂದರೆ ಎದುರ್ಕೊಳ್ಳೋಕು ಅಂತ ನಾವು ನಮ್ಮ ಡೇಟಾ ಕಲೆಕ್ಟ್ ಮಾಡ್ಕೊಂಡಿದ್ವಿ. ಎಲ್ಲ ಡೇಟಾ ಕಲೆಕ್ಟ್ ಮಾಡಿಕೊಂಡು ಗೌರ್ಮೆಂಟಿಗೆ ಕೊಡ್ತಾ ಇದ್ವಿ. ಈಗ ಅದೇ ಮೀಟಿಂಗ್ ಹೋಗ್ತಾ ಇದ್ವಿ. ಆ ಡೇಟಾ ಕೊಟ್ಟ ಮೇಲೆ ಅದು ಫಾರ್ ಎಕ್ಸಾಂಪಲ್ ಅವರು ಟೆಸ್ಟಿಂಗ್ ಕಿಟ್ಸ್ ಕೊಡ್ತಾ ಇದ್ದಾರೆ ಗೌರ್ಮೆಂಟಿಂದ. 1500 ಟೆಸ್ಟು ಮಾಡಬೇಕಂತ ಕಂಪ್ಲೀಟ್ BBMP and Bangalore ಅರ್ಬನ್ದ. ಆ 1500 ಟೆಸ್ಟು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸ್ ಮಾಡ್ತಾರೆ. ನಿಮಗೆ ಗೊತ್ತಿರೋದ್ರಿಂದ ರ್ಯಾಪಿಡ್ ಆ್ಯಂಟಿಜನ್ ಟೆಸ್ಟ್ ಇದ್ದರೆ ಅಲ್ಲೇ ರಿಸಲ್ಟ್ಸ್ ಬರುತ್ತೆ. ಆರ್ಟಿಫಿಷಿಯಲ್ ಇದ್ದರೆ ಲ್ಯಾಬ್ಸ್, ಗೌರ್ಮೆಂಟ್ ಲ್ಯಾಬ್ಸ್ ಇದೆ, 6 ಲ್ಯಾಬ್ಸ್ ಇದೆ ನಮ್ಮದು. ಅದು 6 ಲ್ಯಾಬ್ಸ್ ಕೊಟ್ಬಿಟ್ಟು ಅದು ಕನ್ಫರ್ಮ್ ಮಾಡ್ಕೊತೀವಿ. ಸಿ, ಸರ್ಕಾರ, ಘನ ಸರ್ಕಾರ ಅವರು ಮೀಟಿಂಗ್ ಈಗ ಕರೆದಿದ್ದಾರೆ, ನಾವು ಹೋಗ್ತಾ ಇದ್ದೀವಿ ಮೀಟಿಂಗ್ಗೆ. ಸದ್ಯಕ್ಕೆ ನಾವು ಏನು ಮಾಡಿದ್ವಿ ಅಂದರೆ, ನಾವು ಪ್ರಿಪರೇಷನ್ ಹೇಗಿದೆ, ನಮ್ಮ ಹತ್ರ ಏನೇನು ಫೆಸಿಲಿಟೀಸ್ ಇದೆ, ಜನಗಳಿಗೆ ಅಶ್ಯೂರೆನ್ಸು, ಆಶ್ವಾಸನೆ ಕೊಡೋಂಥ ಹೆಲ್ತ್ ಫೆಸಿಲಿಟೀಸ್ ನಮ್ಮ ಹತ್ರ ಇದೆ. ನಿಮಗೆ ಇದೆಲ್ಲ ತಿಳ್ಕೊಂಡು ಆಶ್ಚರ್ಯ ಆಗ್ಬೋದು. ಫಾರ್ ಎಕ್ಸಾಂಪಲ್, ನಮ್ಮ ಹತ್ರ 450 ಜನ ಲ್ಯಾಬ್ ಟೆಕ್ನಿಷಿಯನ್ಸು ರೆಡಿಯಾಗಿದ್ದಾರೆ ನಮ್ಮ BBMPನಲ್ಲಿ ಮ್ಯಾನ್ ಪವರು. ಅಂದರೆ ನಮ್ಮ ಹತ್ರ 350 ಜನ ಡಾಕ್ಟರ್ಸ್, ಕ್ವಾಲಿಫೈಡ್ ಡಾಕ್ಟರ್ಸ್ ಇದ್ದಾರೆ ಟ್ರಯೇಜಿಂಗ್ ಮಾಡೋಂಥ. ಸೊ ನಮ್ಮ ಹತ್ರ ಆಲ್ಮೋಸ್ಟ್ 2000 ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಇವೆ. ಸೊ ಇವೆಲ್ಲ ನಮ್ಮ ಸರ್ವೈಲೆನ್ಸ್ಗೆ ಏನೇನು ಬೇಕಾಗಿದ್ದೋ ಅವೆಲ್ಲ ನಮ್ಮ ಹತ್ರ ಎಷ್ಟಿಷ್ಟಿದೆ, ಏನೇನಿದೆ, ಏನು ತಯಾರ, ಎಷ್ಟು ತಯಾರಾಗಿದ್ದೀವಿ ನಾವು. ಆ ಥರ ಏನಾದರೂ ಸಿಚುವೇಶನ್ ಬಂದರೆ ಎದುರ್ಕೊಳ್ಳೋಕು ಅಂತ ನಾವು ನಮ್ಮ ಡೇಟಾ ಕಲೆಕ್ಟ್ ಮಾಡ್ಕೊಂಡಿದ್ವಿ. ಎಲ್ಲ ಡೇಟಾ ಕಲೆಕ್ಟ್ ಮಾಡಿಕೊಂಡು ಗೌರ್ಮೆಂಟಿಗೆ ಕೊಡ್ತಾ ಇದ್ವಿ. ಈಗ ಅದೇ ಮೀಟಿಂಗ್ ಹೋಗ್ತಾ ಇದ್ವಿ. ಆ ಡೇಟಾ ಕೊಟ್ಟ ಮೇಲೆ ಅದು ಫಾರ್ ಎಕ್ಸಾಂಪಲ್ ಅವರು ಟೆಸ್ಟಿಂಗ್ ಕಿಟ್ಸ್ ಕೊಡ್ತಾ ಇದ್ದಾರೆ ಗೌರ್ಮೆಂಟಿಂದ. 1500 ಟೆಸ್ಟು ಮಾಡಬೇಕಂತ ಕಂಪ್ಲೀಟ್ BBMP and Bangalore ಅರ್ಬನ್ದ. ಆ 1500 ಟೆಸ್ಟು ನಮ್ಮ ಲ್ಯಾಬ್ ಟೆಕ್ನಿಷಿಯನ್ಸ್ ಮಾಡ್ತಾರೆ. ನಿಮಗೆ ಗೊತ್ತಿರೋದ್ರಿಂದ ರ್ಯಾಪಿಡ್ ಆ್ಯಂಟಿಜನ್ ಟೆಸ್ಟ್ ಇದ್ದರೆ ಅಲ್ಲೇ ರಿಸಲ್ಟ್ಸ್ ಬರುತ್ತೆ. ಆರ್ಟಿಫಿಷಿಯಲ್ ಇದ್ದರೆ ಲ್ಯಾಬ್ಸ್, ಗೌರ್ಮೆಂಟ್ ಲ್ಯಾಬ್ಸ್ ಇದೆ, 6 ಲ್ಯಾಬ್ಸ್ ಇದೆ ನಮ್ಮದು. ಅದು 6 ಲ್ಯಾಬ್ಸ್ ಕೊಟ್ಬಿಟ್ಟು ಅದು ಕನ್ಫರ್ಮ್ ಮಾಡ್ಕೊತೀವಿ.